ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತೈತೆ ಫಸ್ಟು.
ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡಕಾಡ್ತಿದ್ದೆ. ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನನಗೂ ಬ್ಯಾಕ್ ಪೇನ್ ಇತ್ತು. ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದದ್ದು.
ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಎಲ್ಲ ಎಪಿಸೋಡ್ಗಳಲ್ಲೂ ಗಿಡಮೂಲಿಕೆಯನ್ನು ಬಳಸಿ ಯಾವ ರೀತಿ ಅನಾರೋಗ್ಯ ಸಮಸ್ಯೆಯಿಂದ ಹೊರಗಡೆ ಬರಬೇಕು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಡ್ತಾ ಬಂದಿದ್ದೀನಿ. ಇವತ್ತು ಕೂಡ ನಿಮಗೆ ಒಂದು ಅದ್ಭುತವಾದ ಗಿಡಮೂಲಿಕೆಯನ್ನು ಬಳಸಿ ಯಾವ ರೀತಿ ನಾವು ಆರೋಗ್ಯವನ್ನು ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮಾಹಿತಿಯನ್ನು ನಾನು ಇಡ್ತೀನಿ. ಸ್ನೇಹಿತರೆ, ಈ ನೆನಪಿನ ಶಕ್ತಿ ಕಡಿಮೆ ಆಗುತ್ತೆ ಮಕ್ಕಳಲ್ಲಿ ಅಂತ ಅಂದಾಗ, ಮತ್ತು ಈ ಮಕ್ಕಳು ಏನು ಮಾಡ್ತವೆ ಅಂದರೆ ಅದನ್ನು ತಿನ್ನಲ್ಲ ಅಂದಾಗ ನೀವೇನು ಮಾಡಬೇಕು, ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ವೀಕ್ಷಕರೇ, ನಾನು ಈಗ ತೋರಿಸ್ತಾ ಇರ್ತಕ್ಕಂಥದ್ದು ಒಂದೆಲಗ. ಸೊ ಒಂದೆಲಗ ನೀವೆಲ್ಲರೂ ಗಮನಿಸಬೇಕು. ಇದು ಎಲ್ಲ ಕಡೆ ಎಲ್ಲಿ ನೀರು ಹರಿಯುತ್ತೆ ಅಂಥ ಜಾಗದಲ್ಲಿ ಸಂಪೂರ್ಣವಾಗಿ ಹೇರಳವಾಗಿ ಬೆಳೀತಕ್ಕಂಥ ಒಂದು ಔಷಧಿ ಗಿಡ ಇದು. ಇದನ್ನು ನಾವು ಎರಡು ರೀತಿ ಬಳಸ್ಬೋದು. ಅದನ್ನು ನಿಮಗೆ ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಯಾವ್ಯಾವ ಸಮಸ್ಯೆಗೆ ಇದನ್ನು ಬಳಸ್ಬೋದು ಅಂತ. ಈ ಒಂದು ಗಿಡವನ್ನು, ಈ ಒಂದು ಗಿಡದ ಎಲೆಯನ್ನು ಶುದ್ಧವಾದ ನೀರಿನಲ್ಲಿ ತೊಳ್ಕೊಂಡು ಮಕ್ಕಳಿಗೆ ಅದನ್ನು ಜಜ್ಜಿ ಜೇನು ತುಪ್ಪದ ಜೊತೆಗೆ ತಿನ್ನಿಸ್ಬೇಕು. ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ. ಮತ್ತು ದೊಡ್ಡವರಿಗೆ ಇದನ್ನು ಒಂದು ಉತ್ತಮವಾದ ಒಂದು ಪೇಯವನ್ನು ಮಾಡಿಕೊಂಡು ತಿನ್ಬೋದು. ಪೇಯ ಅಂತಂದರೆ ಸೊ ಉತ್ತರ ಕರ್ನಾಟಕದ ಜನತೆ ಇದು ತುಂಬ ಇಷ್ಟಪಡ್ತಾರೆ. ಮಿರ್ಚಿ ಮಂಡಕ್ಕಿ. ಈ ಒಂದು ಎಲೆಯನ್ನು ತೆಗೆದುಕೊಂಡು ಇದನ್ನು ಚೆನ್ನಾಗಿ ತೊಳೆದು ಏನು ನಾವು ಬಜ್ಜಿ ಮಾಡಲಿಕ್ಕೆ ಏನು ರೆಡಿ ಮಾಡ್ಕೊಳ್ತೀವಿ ಹಿಟ್ಟು, ಆ ಹಿಟ್ಟೊಳಗಡೆ ಇದನ್ನು ಅದ್ದಿ ಆ ಹಿಟ್ಟೊಳಗಡೆ ಇದನ್ನು ಅದ್ದಿ ಬಜ್ಜಿ ಮಾಡಿದ್ರೆ ಇದನ್ನು ಈಗ ಹಿಡ್ಕೊಂಡು ತಿನ್ಬೋದು. ಒಂದೆಲಗದ ಬಜ್ಜಿ ಬಜ್ಜಿ ಪ್ರಿಯರಿಗೆ ತುಂಬ ಇಷ್ಟವಾದ ಮತ್ತು ರುಚಿಕರವಾದ ಮತ್ತು ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ಒಂದು ಅದ್ಭುತವಾದ ಒಂದು ತಿನಿಸು. ಸ್ನೇಹಿತರೆ, ಇದನ್ನು ಎರಡು ರೀತಿ ಬಳಸ್ಬೋದು. ಮಕ್ಕಳಿಗೆ ಬಂದು ಜೇನುತುಪ್ಪದ ಜೊತೆಯಲ್ಲಿ, ದೊಡ್ಡವರಿಗೆ ಬಂದು ಬಜ್ಜಿ ರೂಪದಲ್ಲಿ ಬಳಸ್ಬೋದು. ಒಟ್ಟಿನಲ್ಲಿ ಇದು ಆರೋಗ್ಯದ ಒಂದು ಸುಸ್ಥಿತಿಯನ್ನು ಕಾಪಾಡಲಿಕ್ಕೆ ಉತ್ತಮವಾದ ಒಂದು ಗಿಡಮೂಲಿಕೆ ಅಂತ ಈ ಮೂಲಕ ನಾನು ಹೇಳ್ತೀನಿ. ಇನ್ನು ಮುಂದಿನ ಎಪಿಸೋಡ್ಗಳಲ್ಲಿ ಇನ್ನು ಉತ್ತಮವಾದ ಗಿಡಮೂಲಿಕೆಯನ್ನು ತೆಗೆದುಕೊಂಡು ಬರ್ತೀನಿ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರು ಹೊಸಬರು ಸಬ್ಸ್ಕ್ರೈಬ್ ಮಾಡಿಲ್ಲ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಕೊಡಿ. ಮತ್ತು ಕಣ್ಣಿನ ತೊಂದರೆ ಇರ್ತಕ್ಕಂಥವ್ರಿಗೆ ತೋಟದ ಗುಡ್ಡದಳ್ಳಿ ಮತ್ತು ಶ್ರೀ ಶಿವಾನಂದ ಆಶ್ರಮ ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ ನೆಲಮಂಗಲ, ಇಲ್ಲಿ ಔಷಧಿ ಹನಿಗಳನ್ನ ಹಾಕ್ತಾ ಇದ್ದೀವಿ. ಸಮಸ್ಯೆ ಇರ್ತಕ್ಕಂಥವ್ರು ಔಷಧಿ ಹನಿಗಳನ್ನ ಹಾಕ್ಸ್ಕೊಂಡು ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ ವೀಕ್ಷಕರೇ.